ಧ್ವಜಾರೋಹಣ ಇದಾಗಿರೋದ್ರಿಂದ ಇದೀಗ ಮಾನ್ಯ ಶಾಸಕರು ಬಟನ್ ಒತ್ತುವ ಮುಖೇನ ಚಾಲನೆಯನ್ನ ನೀಡ್ತಿದ್ದಾರೆ. ಒಂದೇ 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 ಬೋಲೋ ಭಾರತ್ ಮಾತಾ ಕಿ, ತಾಯಿ ಭಾರತಾಂಬೆಗೆ. ಮಾನ್ಯ ಶಾಸಕರು ಬಟನ್ಗೆ ಚಾಲನೆಯನ್ನ ನೀಡಿದ್ದಾರೆ. ಬಂಧುಗಳೇ, ಇದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ವೃತ್ತ ಇದೆ. ಇದೀಗ ರೈತ ದಂಪತಿ ಶ್ರೀಮತಿ ಗೌರಮ್ಮ ಮತ್ತು ಶ್ರೀಯುತ ನಂಜುಂಡಪ್ಪ ಇವರಿಗೆ ನೆನಪಿನ ಕಾಣಿಕೆಯನ್ನ ಮಾನ್ಯ ಶಾಸಕರು ನೀಡಿ ಗೌರವಿಸುತ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನ ನೀಡೋದ್ರ ಮುಖೇನ ಗೌರವವನ್ನ ಸೂಚಿಸಬೇಕು. ಇವತ್ತಿನ ವ್ಯವಸ್ಥಿತ ಕಾರ್ಯಕ್ರಮ ಶಾಲಾ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳನ್ನ ಇಲ್ಲಿ ಸಮಾಗಮಿಸುವಲ್ಲಿ ಸಹಕರಿಸಿರುವಂತಹ ಕ್ಷೇತ್ರ ಶಿಕ್ಷಣ ಪ್ರಾಥಮಿಕ ಪಾಠಶಾಲೆ ನಾಯಂಡನಹಳ್ಳಿ ಪಥಸಂಚಲನದ 6ನೇ ತಂಡ ಶಿಸ್ತುಬದ್ಧವಾಗಿ ಸಂಯಮದಿಂದ ಮಾನ್ಯ ಮುಖ್ಯ ಅತಿಥಿಗಳಿಗೆ, ವೇದಿಕೆಯ ಗಣ್ಯರಿಗೆ ಹಾಗೂ ಧ್ವಜಕ್ಕೆ ವಂದನೆಯನ್ನ ಸೂಚಿಸುತ್ತಿದ್ದಾರೆ. ಕೆಪಿಎಸ್ ಅತ್ತಿಗುಪ್ಪೆ ಪ್ರೌಢಶಾಲೆ ಬಾಲಕರ ತಂಡವನ್ನ ಚಿನ್ಮಯಾನಂದ, ಸುಶೀಲ್, ಅಮ್ರೀನ್ ಹಾಗೂ ಹಿಂದೂಶ್ರೀ ಮುನ್ನಡೆಸುತ್ತಿದ್ದಾರೆ. ಕೆಪಿಎಸ್ ಅತ್ತಿಗುಪ್ಪೆ ಪ್ರೌಢಶಾಲೆ.
ತಮ್ಮ ಶಿಸ್ತುಬದ್ಧ ಪಥಸಂಚಲನದಿಂದ ಎಲ್ಲರೆಲ್ಲ ಮಂತ್ರಮುಗ್ಧಗೊಳಿಸತಕ್ಕಂಥ ತಂಡಗಳು ಬರಲಿ ಜೋರಾಗಿ, ದಯಮಾಡಿ ಜೋರಾದ. ನಮ್ಮ ತ್ರಿವರ್ಣ ಧ್ವಜ ನಿಧಾನವಾಗಿ ಮೇಲೆ ಏರ್ತಾ ಇದೆ. ಜಂಡಾ ಉಂಚ ರಹೇ ಹಮಾರ ವಿಜಯಿ ವಿಶ್ವ ಕಿ ರಂಗಾ ಪ್ಯಾರ ಅಂತಕ್ಕಂಥ ಮಾತಿನೊಂದಿಗೆ ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ
ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ, ಗಂಗೆ ತುಂಗೆ ಕಾವೇರಿಯು ತಬ್ಬಿಕೊಳ್ಳಲಿ, ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ.
ನಮ್ಮ ತ್ರಿವರ್ಣ ಧ್ವಜ ಹೆಮ್ಮೆಯ ನಾಡಿನ ದೇಶದ ಸಂಕೇತ, ನಮ್ಮ ಅಭಿಮಾನದ ಸಂಕೇತ ಆಗಿರ್ತಕ್ಕಂಥ ತ್ರಿವರ್ಣ ಧ್ವಜ ಮೇಲೆ ಏರ್ತಾ ಇದೆ. ಇದೀಗ ನಮ್ಮ ಕಡಪಸ್ವಾಮಿ ಮಠ ಶಾಲೆಯ ಮಕ್ಕಳು ಈಗ ರಾಷ್ಟ್ರೀಯ ಭಾವೈಕ್ಯತೆ ಸಾರ್ತಕ್ಕಂಥ ಗೀತೆಗಳು ಕೂಡ ಜೊತೆಯಲ್ಲಿ ಹಾಡಲಿದ್ದಾರೆ. ಈಗ ಪಥಸಂಚಲನ ಬರ್ತಾ ಇದೆ.
ದಯಮಾಡಿ ಅನ್ಯತಾ ಭಾವಿಸಬಾರದು. ವೇದಿಕೆಯಲ್ಲಿ ಅತಿಥಿಗಳೇ.
ಜಲಕಾರ ಜನಕೆ ನಾದ ವಂದೇ ಮಾತರಂ, ರಾಷ್ಟ್ರ ಕಿ ಜಯ ಚೇತನ ಕಾ ಗಾನ ವಂದೇ ಮಾತರಂ, ರಾಷ್ಟ್ರಭಕ್ತಿ ಪ್ರೇರಣಾ ಕಾ ಗಾನ ವಂದೇ ಮಾತರಂ. ಶಂಕ
ಕಿ ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಕೃಷ್ಣ ಅವರೇ ಮತ್ತು ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ಅವರೇ, ಮಾಜಿ ಮಂತ್ರಿ ಮತ್ತು ವಿಜಯನಗರ ಕ್ಷೇತ್ರದ ಶಾಸಕರೇ ಮತ್ತು ಪ್ರೋಗ್ರೆಸಿವ್ ಫಾರ್ಮರ್ ಆದ ನಂಜುಂಡಪ್ಪ ಅವರೇ, ಗೌರಮ್ಮ ಅವರೇ, ಪ್ರದೀಪ್ ಅವರೇ ಮತ್ತು ಎಲ್ಲ ಮುಖಂಡರೇ, ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಜಂಟಿ ಕ್ಷೇತ್ರ ಆದ ರಾಜಗೋಪಾಲ್ ನಗರ ಮತ್ತು ವಿಜಯನಗರ ಕ್ಷೇತ್ರದ ಎಲ್ಲ ನಾಗರಿಕರೇ, ಇವತ್ತು ದೇಶಾದ್ಯಂತ ಹಬ್ಬದ ಸಡಗರ, 78ನೇ ವಾರ್ಷಿಕೋತ್ಸವ ಆದ ಸ್ವಾತಂತ್ರ್ಯ ದಿನಾಚರಣೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇವತ್ತು ಬಹಳ ಸಂತೋಷವಾದ ದಿನ. ಏಕೆಂದರೆ ಬೆಂಗಳೂರಲ್ಲಿ ಎಲ್ಲಾದರೂ ಈ ಥರ ಸಡಗರ ಆಗ್ತಾ ಇರುವುದಂದರೆ ಇದು ನಮ್ಮ ರಾಜಗೋಪಾಲ್ ನಗರ ಕ್ಷೇತ್ರ ಮತ್ತು ವಿಜಯನಗರ ಕ್ಷೇತ್ರ ಅಂತ ಹೇಳ್ಬೋದು ಪ್ರಿಯರೇ. ಗೋವಿಂದರಾಜನಗರ, ಸಾರಿ. ಮತ್ತು ಇವತ್ತು ನಾವು ನೋಡುತ್ತಾ ಇರುವಂಥದ್ದು ಬಹಳ ಬೃಹತ್ ಇಂಡಿಯನ್ ನ್ಯಾಷನಲ್ ಫ್ಲಾಗ್, ದೊಡ್ಡ ಮಾಸ್ಟಾದ ಎತ್ತರವಾದ ಇವತ್ತು ನ್ಯಾಷನಲ್ ಫ್ಲಾಗ್ ಅನ್ನು ನಾವು ಹಾಯ್ಸ್ಟ್ ಮಾಡಿದ್ದೇವೆ. ಇದು ದೇಶಭಕ್ತಿ ಮೂಡಿ ಬರಲಿ ಅಂತೇಳಿ. ಇವತ್ತು ಯಾವುದಾದ್ರೂ ಒಂದು ದೊಡ್ಡ ದೇವಸ್ಥಾನ ಇಲ್ಲಿ ಇದೆ ಅಂದರೆ ಇದೇ ಜಾಗ. ಯಾಕಂದರೆ ಇಂಥ ದೊಡ್ಡ ಭವ್ಯ ಬಾವುಟ ಹಾಯ್ಸ್ಟ್ ಮಾಡುವಂಥದ್ದು ಮತ್ತು ಇಲ್ಲಿ ನಮಗೆ ಎಲ್ಲರಿಗೂ ನಮಗೆ ದೇಶಭಕ್ತಿ ಮೂಡಿ ಬರಲಿ ಮತ್ತು ನಾವು ಇವತ್ತು ಎಲ್ಲರಿಗೂ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಮಹಾತ್ಮ ಗಾಂಧಿ ಅವರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಮತ್ತು ನಮ್ಮ ಡಾಕ್ಟರ್ BR.
Sir, ಹೇಳಿ ಸರ್, ಇವತ್ತಿನ ಸ್ಪೆಷಲ್.
ಸರ್, ಇವತ್ತು ಇದು ಇಡೀ ಬೆಂಗಳೂರಲ್ಲೇ.
ಬಿಗ್ಗೆಸ್ಟ್ ಫ್ಲಾಗ್ ಹಾಸ್ಟಿ ಇಲ್ಲೇ ನಮ್ಮ ಚಂದ್ರ ಲೇಔಟಲ್ಲೇ ಮಾಡ್ತೀವಿ. ಇದು ಜನವರಿ 26ನೇ ತಾರೀಕು ನೀವು ಫ್ಲಾಗ್ ಮಾಡ್ತೀರಾ ಸರ್? ಇವತ್ತು ಈ ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ದೀವಿ ಸರ್,
ಈಗ ತಮಗೆಲ್ಲರಿಗೂ ಮೊದಲನೆಯದಾಗಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ನಮ್ಮ ಭಾರತ ಸ್ವಾತಂತ್ರ್ಯೋತ್ಸವದ 78ನೇ ವಾರ್ಷಿಕ ಸ್ವಾತಂತ್ರ್ಯೋತ್ಸವದ 78ನೇ ಜಯಂತಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ನಾಡಿನ ಜನತೆಗೆ ಶುಭಾಶಯ.
ಬಂಧುಗಳೇ, ಅನ್ಯಥಾ ಭಾವಿಸಬಾರ್ದು. ತಮಟೆ ಶಬ್ದ ಒಂದ್ ಸ್ವಲ್ಪ ನಿಲ್ಸಿದ್ರೆ ಪ್ಲೀಸ್.
ಈ ಸಂದರ್ಭದಲ್ಲಿ ಹೇಳೋದಾದರೆ, ನಮ್ಮ ಚಂದ್ರ ಲೇಔಟಲ್ಲಿ ಹೊಸದಾಗಿ 215 ಅಡಿ ಒಂದು ಫ್ಲಾಗ್ ಪೋಸ್ಟ್ ಮಾಡಿ ಇಲ್ಲಿ ಬಾವುಟವನ್ನು ಹಾರಿಸುವ ಮುಖಾಂತರ ಜನವರಿ 26ನೇ ತಾರೀಕು ಮತ್ತು ಆಗಸ್ಟ್ 15ನೇ ತಾರೀಕು ನಾವು ರಿಪಬ್ಲಿಕ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ.
ತಮಟೆ ವಾದ್ಯ ಬಾರಿಸ್ತಿರೋರು 2 ನಿಮಿಷ ನಿಲ್ಲಿಸ್ಬೇಕು. 2 ನಿಮಿಷ ದಯಮಾಡಿ. ಮಾಧ್ಯಮದವರು ಬೈಕ್ ತಗೋತಾ ಇದ್ದಾರೆ, 2 ನಿಮಿಷ ದಯಮಾಡಿ ಸಹಕರಿಸಬೇಕು ಪ್ಲೀಸ್.
ಈ ಇಂಡಿಪೆಂಡೆನ್ಸ್ ಡೇಗೆ ನೀವು 78ನೇ ಇಂಡಿಪೆಂಡೆನ್ಸ್ ಡೇಗೆ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತು ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅಕ್ಕಪಕ್ಕದ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಮತ್ತಿತರ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭದ್ರತೆ ನಮ್ಮ ದೇಶದಲ್ಲಿಲ್ಲ. ಯಾಕೆಂದರೆ ನಮ್ಮ ಭಾರತಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ನಮ್ಮ ನೆಹರೂರವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನ ಭಾಳ ಚೆನ್ನಾಗಿದೆ. ಅನೇಕ ಭಾಷೆ, ನೂರಾರು ಭಾಷೆ, ಹತ್ತಾರು ಧರ್ಮಗಳಿರ್ತಕ್ಕಂಥ ಈ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿ 140 ಕೋಟಿ ಜನ ಅಖಂಡವಾಗಿರ್ತಕ್ಕಂಥದ್ದೇ ಒಂದು ಹೆಮ್ಮೆ. ಅಷ್ಟು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯ. ನಾನು.